ನೀವೊಬ್ಬ ರೈತ ಅಂತ ಅನ್ಕೊಳ್ಳಿ, ಎಲ್ಲವೂ ನಿಮ್ಮ ಕಂಟ್ರೋಲ್ ಇರುತ್ತೆ. ಯಾವಾಗ ಬಿತ್ತನೆ ಮಾಡಬೇಕು, ಏನು ಬಿತ್ತನೆ ಮಾಡಬೇಕು, ರಾಗಿನ, ಜೋಳನ, ಗೋಧಿನ ಏನು ಬಿತ್ತನೆ ಮಾಡಬೇಕು, ಯಾವಾಗ ಔಷಧಿ ಹೊಡಿಸ್ಬೇಕು, ಯಾವಾಗ ಕಸ ತೆಗಿಬೇಕು, ಯಾವಾಗ ನೀರು ಬಿಡಬೇಕು, ಯಾವಾಗ ಒಯ್ದು ಅದನ್ನು ಮಾರ್ಕೆಟ್ಗೆ ಹಾಕಬೇಕು, ಎಲ್ಲವೂ ನಿಮ್ಮ ಕಂಟ್ರೋಲಲ್ಲಿ ಇರುತ್ತೆ. ಇದೇ ಥರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಈ ಒಂದು ಸ್ವತಂತ್ರ ಇದೆ, ಈ ಒಂದು ಕಂಟ್ರೋಲ್ ಇದೆ? ಇಲ್ವೇ ಇಲ್ಲ. ನೋಟಿಫಿಕೇಶನ್ ಯಾವಾಗ ಬಿಡ್ತಾರೆ ಗೊತ್ತಿಲ್ಲ. ನೋಟಿಫಿಕೇಶನ್ ಬಂದಮೇಲೆ ಯಾವಾಗ ಎಕ್ಸಾಮ್ ಮಾಡ್ತಾರೆ ಗ್ಯಾರಂಟಿ ಇಲ್ಲ. ಎಷ್ಟೋ ಡೇಟ್ಗಳು ಮುಂದಕ್ಕೆ ಹಾಕ್ತಾರೆ. ಅದಾದಮೇಲೆ ಯಾವಾಗ ರಿಸಲ್ಟ್ ಬರುತ್ತೆ ಗೊತ್ತಿಲ್ಲ. ರಿಸಲ್ಟ್ ಬಂದಮೇಲೆ ಯಾವಾಗ ಆರ್ಡರ್ ಕಾಪಿ ಬರುತ್ತೆ ಗೊತ್ತಿಲ್ಲ. ಇದ್ರ ಮಧ್ಯದಲ್ಲಿ ಯಾರಾದರೂ ಕೋರ್ಟಿಗೆ ಹೋಗ್ತಾರನ್ನೋ ಗೊತ್ತಿಲ್ಲ. ಇದ್ರ ಮಧ್ಯದಲ್ಲಿ ಏನಾದರೂ ಹಗರಣಗಳಾದ್ರೂ ಗೊತ್ತಿಲ್ಲ. ಎಷ್ಟೊಂದು ಆತಂಕ, ಎಷ್ಟೊಂದು ಸ್ಟ್ರೆಸ್ಫುಲ್ ಲೈಫ್. ಯಾಕೆ ಹಿಂಗೆ? ಸ್ವಾತಂತ್ರ್ಯನೇ ಇಲ್ವಾ? ನಮ್ಮ ಕಂಟ್ರೋಲಲ್ಲೇ ಇಲ್ವಾ ಅದು? ಇದ್ಯಾವ ಪ್ರಜಾಪ್ರಭುತ್ವ? ಇದು ನಮಗೆ ನಾವು ಆತ್ಮಾವಲೋಕನ ಮಾಡ್ಕೊಳ್ಳುವಂಥ ಸಂದರ್ಭ. ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಇದನ್ನು ಭಾಳ ಅಂತ ಭಾಳ ಇದನ್ನು ನಾವು ಇದ್ರ ಬಗ್ಗೆ ವಿಚಾರ ಮಾಡಬೇಕು. ಅದನ್ನ ಯಾಕೆ ನಮ್ಮ ಕಂಟ್ರೋಲಲ್ಲಿ ಇಲ್ಲ? ಪ್ರಜಾಪ್ರಭುತ್ವ ಅಂದ್ರೆ ಏನು? ಪ್ರಜೆಗಳ ತಾನೇ ಇಲ್ಲ, ನಮ್ಮ ಕಂಟ್ರೋಲಲ್ಲಿ ಯಾಕಿಲ್ಲ ಅದು? ಏ ಸಾಧ್ಯನೇ ಇಲ್ಲ, ಆ ಥರ ಮಾಡೋಕ್ಕಾಗಲ್ಲ. ಯಾಕೆ ಮಾಡೋಕ್ಕಾಗಲ್ಲ? ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಯು ಪಿ ಎಸ್ ಸಿ ಅಂತಿದೆ, ಕೇಂದ್ರ ಲೋಕ ಸೇವಾ ಆಯೋಗ ಅಂತ ಕರಿತೀವಿ ನಾವು, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್. ಅವ್ರು ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರೆ, ಪ್ರತಿ ವರ್ಷ ಕ್ಯಾಲೆಂಡರ್ ಬಿಡ್ತಾರೆ ಅವ್ರು. ಆ ಕ್ಯಾಲೆಂಡರ್ ಪ್ರಕಾರನೇ ಎಕ್ಸಾಮ್ಸ್ ಮಾಡ್ತಾರೆ. ಈ ಡೇಟಿಗೆ ಈ ಎಕ್ಸಾಮ್, ಈ ಡೇಟಿಗೆ ಈ ಎಕ್ಸಾಮ್, ಅದು ಹಾಗೆ ಆಗುತ್ತೆ. ನೈಂಟಿ ಫೈವ್ ಪರ್ಸೆಂಟೇಜ್ ಕೊರೋನಾ ಟೈಮಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತು, ಅಂಥ ಟೈಮಲ್ಲಿ ಆಗ್ತದೆ. ಬಟ್ ಆಲ್ಮೋಸ್ಟ್ ತೊಂಬತ್ತೈದು ಪರ್ಸೆಂಟೇಜ್ ಅವರು ಹಾಕಿರುವಂಥ ಟೈಮ್ ಟೇಬಲ್ ಪ್ರಕಾರನೇ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರೆ. ಅವ್ರಿಗೆ ಸಾಧ್ಯ ಇದೆ ಅಂದರೆ ನಮ್ಮ ಕರ್ನಾಟಕದಲ್ಲಿ, ನಮ್ಮ ರಾಜ್ಯದಲ್ಲಿ ಯಾಕೆ ಸಾಧ್ಯ ಇಲ್ಲ? ಐದು ವರ್ಷಕ್ಕೊಮ್ಮೆ M L A M P election ನಡೀತವೆ. ಸುನಾಮಿ ಆದ್ರೇನು, ಭೂಕಂಪ ಆದ್ರೇನು, M L election M P election ನೋಡ್ರಿ ಏನ್ರ ನಿಂತಾವ? ಕರೆಕ್ಟ್ ಐದು ವರ್ಷ ಆಗ್ತಿದಂಗೆ time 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 to time ಅವು ಎಲೆಕ್ಷನ್ ಆಗೇ ಆಗ್ತಾವೆ. ಅವುಗಳು ನಿಂದ್ರಲ್ಲ, ಅವುಗಳಿಗೆ ಒಳ ಮೀಸಲಾತಿ ಅದು ಇದು ಮತ್ತೊಂದು ಸಂಬಂಧ ಪಡಲ್ಲ. ಇಲ್ಲಿ ಯಾಕೆ ಸಂಬಂಧ ಪಡಬೇಕು? ಮಾಡುವ ಮನಸ್ಥಿತಿ ಇಲ್ಲ. ಆಮೇಲೆ ಇದನ್ನು ಪ್ರಶ್ನೆ ಮಾಡುವಂಥ ಒಂದು ಧೈರ್ಯನ ನಾವು ಕಳ್ಕೊಂಡ್ಬಿಟ್ಟಿವಿ. ವಿದ್ಯಾರ್ಥಿಗಳು, ಇದು ನಿಮ್ಮ ಭವಿಷ್ಯ ಇದೆ. ನಾನು ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳಲ್ಲಿ ವಿನಂತಿ ಮಾಡ್ಕೋತೀನಿ, ನೀವು ಎಷ್ಟು ಕಷ್ಟಪಟ್ಟು ಓದ್ತೀರೋ ಅಷ್ಟೇ ಸಾಲಲ್ಲ, ಅದ್ರ ಜೊತೆಗೆ ಸರ್ಕಾರದಲ್ಲಿ ಏನು ನಡೀತಾ ಇದೆ, ಏನು ನಡೀತಾ ಅದ್ರ ಬಗ್ಗೆ ಅವೇರ್ನೆಸ್ ಇರಬೇಕು. ಅದರಲ್ಲೂ ಕೂಡ ನೀವು ಭಾಗ, ಯಾರಾದರೂ ಹೋರಾಟಕ್ಕೆಲ್ಲ ಬಂದರೆ ನೀವು ಭಾಗವಹಿಸಲೇಬೇಕಾಗುತ್ತೆ. ಇಲ್ಲಾಂದ್ರೆ ಈ ಸರ್ಕಾರಕ್ಕೆ ಕಿವಿಗೆ ಬೀಳಲ್ಲ. ಸಮಸ್ಯೆ ಏನಾಗ್ತಿದೆ ಅಂದರೆ, ಈಗ ನೀವು ನೀವೇ ಅನ್ಕೊಳ್ಳ, ನೀವೊಬ್ಬ ರೈತನ ಮಗನೇ ಅನ್ಕೋರಿ. ಈಗ ನಿಮ್ಮ ತಂದೆನೋ ರೈತ, ನಿಮ್ಮ ತಾಯಿನೋ ಹೊಲದಾಗ ದುಡಿತಾರೆ, ಅವರು ರೈತ, ಅಥವಾ ನಿಮ್ಮ ಮನೇಲಿ ಅಣ್ಣ ತಮ್ಮ ಯಾರಾದರೂ ಹೊಡೆದು ದುಡಿತಾರೆ. ಅವ್ರು ಏನಾಗಿದೆ, ನಾವು ಹೈರಾಣಾಗಿದ್ದು ಸಾಕು, ನಾವು ಕಷ್ಟಪಟ್ಟಿದ್ದು ಸಾಕು, ನಮ್ಮ ಮಕ್ಕಳು ನೌಕರಿ ತೊಗೊಂಡು ಆರಾಮಾಗಿ ಇರಲಿ ಅಂತ ಅವ್ರು ನಿಮ್ಮನ್ನ ಕಳಿಸಿದ್ದಾರೆ. ಬಟ್ ಉಲ್ಟಾ ನಿಮ್ಮನ್ನು ಓದಕ್ಕೆ ಕಳಿಸಿ ಮತ್ತೆ ಉಲ್ಟಾ ಸ ಉಲ್ಟಾ ಅವ್ರ ಸಮಸ್ಯೆಲಿದ್ದಾರೆ ಗೊತ್ತಾ? ಏನಪ್ಪಾ ಅಂದ್ರೆ ಒಂದು ಒಂದು ವರ್ಷ ಟೈಮ್ ತೊಗೋಬೋದು, ಓದಿ ಬರ್ತಾನೆ, ನೌಕರಿ ತೊಗೊಂಡು ನಮಗೆ ಆರಾಮಾಗಿ ಇಡ್ತಾನೆ ಅಂತ ಅನ್ಕೊಂಡಿದ್ದಾರೆ. ಆದರೆ ನಿಮಗೆ ಇಲ್ಲಿ ನೋಟಿಫಿಕೇಶನ್ಗಳಿಲ್ಲ. ನಾಲ್ಕು ನಾಲ್ಕು ವರ್ಷ ಐದು ವರ್ಷ ಕಾಯ್ತಿದ್ರೆ ನಿಮಗೆ ಅವ್ರು ಖರ್ಚಿಗೆ ಕೊಡಬೇಕು. ಅದಕ್ಕೂ ಉಲ್ಟಾ ಅವ್ರಿಗೆ ಸಮಸ್ಯೆ ಆಗ್ತದೆ. ಇದು ಸರ್ಕಾರಕ್ಕೆ ಅರ್ಥ ಆಗ್ಬೇಕು.
ಯಾವ ಕುಟುಂಬ ತನ್ನ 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 ಕುಟುಂಬದಲ್ಲಿ ನಮ್ಮ ಮಕ್ಕಳು ಕಷ್ಟಪಡೋದು ಬೇಡ, ಹೊಲ ಮನೆ ಮಾಡೋದು ಬೇಡ, ಹೊಲ ಮನೇಲಿ ಭಾಳ ಕಷ್ಟ ಇದೆ, ನಮ್ಮ ಮಕ್ಕಳು ನೌಕರಿ ಮಾಡಲಿ, ದೊಡ್ಡ ಇನ್ನೂ ದೊಡ್ಡ ವ್ಯಕ್ತಿಗಳಾಗಲಿ ಅಂತ ಕಳಿಸಿದರು. ಈಗ ಅದೇ ಸಮಸ್ಯೆ ಉಲ್ಟಾ ಹೊಡಿತಾ ಇದೆ. ಇದು ಸರ್ಕಾರ ಅಥವಾ ರಾ ನಮ್ಮ ರಾಜ್ಯವನ್ನು ಆಳೋರಿಗೆ ಇದ್ರ ಬಗ್ಗೆ ಮನವರಿಕೆ ಆಗಬೇಕು. ಮುಂದಿನ ದಿನಗಳಲ್ಲಿ ಇದು ಚರ್ಚೆ ಆಗಲೇಬೇಕು. ಎಲ್ಲವೂ ಅವ್ರಿಗೆ ಅವ್ರಿಗೆ ಏನು ಬೇಕು ಎಲ್ಲ ಸಮಯಕ್ಕೆ ಆಗ್ತದೆ. ಪರೀಕ್ಷೆಗಳು, ಈ ಸ್ಪರ್ಧಾತ್ಮಕ ಪರೀಕ್ಷೆಗಳು ಯಾಕೆ ಸಮಯಕ್ಕಾಗಲ್ಲ? ಆಗಲೇಬೇಕು, ಅದು ನಮ್ಮ ಹಕ್ಕು. ಪ್ರತಿಯೊಬ್ಬ ವಿದ್ಯಾರ್ಥಿನಿ ಇದನ್ನು ಪ್ರಶ್ನೆ ಮಾಡಲೇಬೇಕು. ಆ ಸಿಸ್ಟಮ್, ಅದೊಂದು ನಾವೇನಂತಾರೆ, ಒಂದು ಒಂದು ಈಕೋ ಸಿಸ್ಟಮ್, ಆ ಈಕೋ ಸಿಸ್ಟಮ್ ಕ್ರಿಯೇಟ್ ಮಾಡಲೇಬೇಕು. ಅಲ್ಲಿವರೆಗೂ ಕೆಲಸ ಆಗಲ್ಲ. ಸೊ ಮನ್ಸಿಗೆ ಬಂದಂಗೆ ಕಾಲ್ಫಾರ್ಮು, ಮನ್ಸಿಗೆ ಬಂದಾಗ ರಿಸಲ್ಟು, ಮನ್ಸಿಗೆ ಬಂದಾಗ ಹಗರಣಗಳು, ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಹಿಂಗಾದ್ರೆ ನಡೆಯಲ್ಲ. ಸೊ ಇದಕ್ಕೆ ನಾವೇ ನಾವೇ ಆ ತಳದಿಂದ, ಫ್ರಮ್ the bottom, ಕೆಳದಿಂದ ಇದಕ್ಕೆ ಹೋರಾಟ ನಾವು ಮಾಡಬೇಕಾಗುತ್ತದೆ. ಇದಕ್ಕೆ ಯಾರೋ ಒಬ್ಬ M L A M P support ತೊಗೊಂಡು ಆ ಅವನು ಹೋರಾಟ ಮಾಡಲ್ಲ, ಅವ್ರಿಗೆ ಅವಶ್ಯಕತೆ ಇಲ್ಲ. ನಮಗೆ ಅವಶ್ಯಕತೆ ಇದೆ ವಿದ್ಯಾರ್ಥಿಗಳಿಗೆ. ಸೊ ವಿದ್ಯಾರ್ಥಿಗಳಿಂದ ತಳಮಟ್ಟದಿಂದಲೇ ಒಂದು ಹೋರಾಟ ಆಗಬೇಕು, ತಳಮಟ್ಟದಿಂದ ಇದಕ್ಕೊಂದು ಪ್ರತಿಭಟನೆ ಆಗಬೇಕು. ಪ್ರಜಾಪ್ರಭುತ್ವ ಮಾದರಿ ಇದನ್ನು ನಾವು ಪ್ರತಿಭಟಿಸಬೇಕು, ಇದಕ್ಕೆ ನಾವು ಹೋರಾಟ ಮಾಡಲೇಬೇಕು. ಇಲ್ಲ ಅಂದರೆ ಆಳುವ ಸರ್ಕಾರಗಳು ಎಚ್ಚೆತ್ತುಕೊಳ್ಳಲ್ಲ, ಮತ್ತೆ ಅವರು ಅದೇ ಮಾಡ್ತಿರ್ತಾರೆ. ಇಲ್ಲಿ ಸಮಸ್ಯೆಗಳು ಮತ್ತೆ ಹಿಂಗೆ ಉಳ್ಕೊಂತವೆ. ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಇದೆ, ಆದರೆ ಅದನ್ನು ಕಂಡುಕೊಳ್ಳುವ ಒಂದು ದಾರಿ ನಮಗೆ ಗೊತ್ತಿರಬೇಕು. ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಬಹಳಷ್ಟು ಹೋರಾಟ ಮನೋಭಾವನೆ ಬೆಳೆಸ್ಕೊಳ್ಳಿ. ಈಗ ಆಗಸ್ಟ್ ನಾಲ್ಕಕ್ಕೆ ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಆಕ್ಸಾ ಸಂಘಟನೆ ಒಂದು ಹೋರಾಟವನ್ನು ಹಮ್ಮಿಕೊಂಡಿದೆ, ನೇಮಕಾತಿಗಳನ್ನು ಬೇಗ ಬೇಗ ಮಾಡಿ ಅಂತ ಹೇಳಿ, ಮತ್ತು ಪಿ ಸಿ ಪಿ ಎಸ್ ಐಗೆ ವಯೋಮಿತಿ ಹೆಚ್ಚಿಗೆ ಮಾಡಿ ಅಂತೇಳಿ. ದಯವಿಟ್ಟು ಆ ಹೋರಾಟದಲ್ಲಿ ತಾವೆಲ್ಲರೂ ಭಾಗವಹಿಸಿ. ಮುಂದೆ ಯಾವುದೇ ಹೋರಾಟಗಳಿರಲಿ, ಏನೇ ಇರಲಿ, ತಾವೆಲ್ಲರೂ ಕೈ ಜೋಡಿಸ್ಬೇಕು. ಅಂದ್ರೇ ಬದಲಾವಣೆ ಸಾಧ್ಯ, ಇಲ್ಲಾಂದರೆ ಸಾಧ್ಯ ಇಲ್ಲ. Thank you.